ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಅವರ ಪುತ್ರರು ತನ್ನ ಕೊಲೆಗೆ ಯತ್ನಿಸಿದ್ದಲ್ಲದೆ ಪೊಲೀಸ್ ಇಲಾಖೆಯಲ್ಲಿ ಸುಳ್ಳು ಪ್ರಕರಣ ದಾಖಲಿಸಿ ಕಿರುಕುಳ ನೀಡ್ತಾ ಇದ್ದಾರೆ. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಲಾಗುವುದೆಂದು ನಾಪೋಕ್ಲು ನಿವಾಸಿ ಕೆ ಶರೀಫ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ಮೂರರಂದು ಬೇತು ಗ್ರಾಮದ ನಿವಾಸಿ ಹಮೀದ್ ಅವರೊಂದಿಗೆ ಕಾರಿನಲ್ಲಿ ತೆರಳಲು ನಾಪೋಕ್ಲುವಿಗೆ ಬರುವ ಸಂದರ್ಭ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪುತ್ರರು ಕಾರಿನಲ್ಲಿ ಆಗಮಿಸಿ ಹಳೆ ದ್ವೇಷದಿಂದ ಹಲ್ಲೆ ಮಾಡಿದ್ದಾರೆಂದು ಶರೀಫ್ ಆರೋಪಿಸಿದ್ದಾರೆ. ಹಲ್ಲೆಗೆ ಒಳಗಾದ ಹಮೀದ್ ಅವರನ್ನ ಮಡಿಕೇರಿ ಆಸ್ಪತ್ರೆಗೆ ಕರೆದೊಯ್ದು ಹಿಂತಿರುಗಿ ತಾನು ದ್ವಿಚಕ್ರ ವಾಹನದಲ್ಲಿ ಅಕ್ಕಿ ತೆಗೆದುಕೊಂಡು ಮಗಳನ್ನ ಕರೆದೊಯ್ಯಲು ಬರ್ತಾ ಇದ್ದ ಸಂದರ್ಭ ಸ್ಕೂಟಿಗೆ ಡಿಕ್ಕಿ ಪಡಿಸಿದ್ದಾರೆ. ಅಲ್ಲದೆ ತನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿರುವ ಅವರು, ತಡೆಯಲು ಬಂದ ತನ್ನ ಮಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಸಂದರ್ಭ ಚೀರಿಕೊಂಡ ಪರಿಣಾಮ ಸ್ಥಳದಿಂದ ಪರಾರಿಯಾಗಿದ್ದಾರೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸುಳ್ಳು ಪ್ರಕರಣ ದಾಖಲಿಸಿ ಕಿರುಕುಳ ನೀಡ್ತಾ ಇದ್ದಾರೆ. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿ ನ್ಯಾಯಕ್ಕೆ ಒತ್ತಾಯಿಸಲಾಗುವುದೆಂದರು. ಈ ಘಟನೆಗಳಿಂದ ನಿರಂತರ ಕಿರುಕುಳವಾಗ್ತಾ ಇದ್ದು ಪದೇ ಪದೇ ಠಾಣೆ ಮೆಟ್ಟಿಲು ಏರುವಂತಾಗಿದೆ. ವಿದ್ಯಾಭ್ಯಾಸ ಮಾಡ್ತಾ ಇರುವ ಹೆಣ್ಣು ಮಗುವನ್ನ ಪದೇ ಪದೇ ಠಾಣೆಗೆ ಸಾಕ್ಷಿ ಹೇಳಲು ಬರಲು ಹೇಳ್ತಾ ಇದ್ದಾರೆ. ಹಲ್ಲೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಪೊಲೀಸ್ ಇಲಾಖೆ ಇಂದು ಉಳ್ಳವರ ಪರವಾಗಿದೆ. ಪ್ರಕರಣವನ್ನೇ ತಿರುಚಿ ನಮ್ಮ ವಿರುದ್ಧವೇ ಪಿತೂರಿ ನಡೆಸ್ತಾ ಇದ್ದಾರೆಂದು ಆರೋಪಿಸಿದರು.
ನಾಲ್ಕು ಜನ ಹಲ್ಲೆ ಮಾಡಿದೆ ಅಂತ ಸುಳ್ಳು ದೂರು ನೀಡಿ ನಾನು ಮತ್ತು ಇತರ ಮೂರು ಜನರ ವಿರುದ್ಧ ನಾಪೋಕ್ಲು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಅದಾದ ಮೇಲೆ ಇಪ್ಪತ್ತೈದು ನನ್ನ ಮಗಳಿಗೆ ಹಲ್ಲೆ ಆಗಿದ ಮಗಳು ಮತ್ತು ಪ್ರಕ ದೂರು ಕೊಟ್ಟ ಮಗಳನ್ನು ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಠಾಣೆಯಲ್ಲಿ ಕರೆದು ಏನೋ ವಿಚಾರಣೆ ಮಾಡಬೇಕು ಮಾಡಬೇಕು ಅಂತ ಕರೆದು ಮೂರು ಗಂಟೆ ಗಂಟ ಕೂರಿಸಿ ಏನು ಕೇಳದೆ ವಿಚಾರಣೆ ಮಾಡದೆ ನೀವು ಹೋಗಿ ಹೋಗಿ ಐದು ಗಂಟೆ ಬಂದು ಬನ್ನಿ ಅಂತ ವಾಪಸ್ ಕಳಿಸಿರ್ತಾರೆ. ಅದೇ ಥರ ಸಂಜೆ ಐದು ಗಂಟೆಗೆ ನನ್ನ ಮಗಳು ಮತ್ತು ನನ್ನ ಮಿಸಸ್ ಹೋದ ಮೇಲೆ ಅಲ್ಲಿ ನನ್ನ ಮಗಳಿಗೆ ಠಾಣಾ ಅಧಿಕಾರಿಯವರು ಹೆದರಿಸಿದ್ದಾರೆ. ಹೆದರಿಸಿ ಆಮೇಲೆ ಅದಲ್ಲದೆ ರಾತ್ರಿ ಅಲ್ಲಿ ಕೂರಿಸಿ ಅವರಿಗೆ ಕಿರುಕುಳ ಕೊಟ್ಟಿರುತ್ತಾರೆ. ಅದಾ ಅದಾದ ಮೇಲೆ ನಮ್ಮ ಸ್ಪಾಟ್ ಮಾಜರ್ ಮಾಡ ಮಾಡೋ ಟೈಮಿನಲ್ಲಿ ಇದೇ ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್ ಬಂದು ನನ್ನ ಜೊತೆ ನನ್ನ ಫ್ರೆಂಡ್ ಬಂದಿದ್ದ ಸೈನ್ ಹಾಕಲಿಕ್ಕೆ, ಅವನಿಗೆ ಠಾಣೆ ಅಧಿಕಾರಿ ಮುಂದೆ ಇಂದಲೇ ಹೆದರಿಸಿದ್ದಾರೆ ನನ್ನ ಫ್ರೆಂಡಿಗೆ. ಅವರನ್ನು ಬಂದ್ ಬಂದ್ ಬಂಧನೆ ಮಾಡಲಿಲ್ಲ, ಎಫ್ I R ಆಗಿ. ಅವ್ರ ಮುಂದೆ ಠಾಣೆ ಅಧಿಕಾರಿ ಮುಂದೆನೆ ಬೆದರಿಕೆ ಹಾಕಿದ್ದಾರೆ. ಹಾಕಿದಾಗ ಎಸ್ ಐ ಬಂಧನ ಮಾಡದೆ ಎಸ್ ಐ ಹೋಗಿ ಅಂತ ಕಳಿಸಿದ್ದಾರೆ.
ಅದ ಅದಾದ ಮೇಲೆ ನನ್ನ ಬೈಕು ಠಾಣೆಯಲ್ಲಿ ತಗೊಂಡು ಹೋಗಿ ಇಟ್ಟಿದೆ. ಮಾಜರಾದ ಮೇಲೆ ಆ ಬೈಕು ಅದೇ ದಿವಸ ಹನ್ನೆರಡುವರೆಗೆ ಇಟ್ಟಿದ್ದು. ಅದೇ ದಿವಸ ನಮ್ಮನ್ನು ಪುನಃ ಹನ್ನೊಂದು ಗಂಟೆಗೆ ಹೋಗ್ಲಿಕ್ಕೆ ಮಗಳನ್ನು ಕರೆದು ಮಾರನೇ ದಿವಸ ಅಲ್ಲಿ ಹೋದಾಗ ಅದು ಎಲ್ಲ ಮುಗಿಸಿ ಮೂರು ಗಂಟೆಗೆ ನಮ್ಮನ್ನು ಬಿಟ್ಟಿದ್ರು. ಹನ್ನೆರಡುವರೆಗೆ ನನ್ನ ಬೈಕಲ್ಲಿ ತಗೊಂಡೋಗಿ ಇಟ್ಟಿದ್ದೆ ಸೀಸ್ ಮಾಡಿ. ಅದು ನಾಲ್ಕು ಗಂಟೆಗೆ ಪುನಃ Madikeri road petrol bunk, Chamundi petrol bunk ಹತ್ರ ನನ್ನ ಬೈಕ್ ತಗೊಬಂದು ಅದು ಬೈಕು ಮಾಸ್ಕ್ ಎಲ್ಲ ಹೊಡೆದಾಕಿದ್ದಾರೆ ಅವರೇ ಅಂತ ಪುನಃ ತಗೊಂಡೋಗಿ ಇಟ್ಟಿದ್ದಾರೆ. ನಾವು ಇಟ್ಟ ಮೇಲೆ ಸೀಸ್ ಆದಮೇಲೆ ಪುನಃ ತಗೊಂಡ್ಬಂದಿದ್ದಾರೆ ಸ್ಟೇಷನಿಂದ. ಅಲ್ಲದೆ ಅದಲ್ಲದೆ ಅದಲ್ಲದೆ ಇದು ಠಾಣಾ ಅಧಿ ಠಾಣಾಧಿಕಾರಿಗಳು ಈ ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್ ಅವರ ಕೈಗೊಂಬೆ ಆಗಿದ್ದಾರೆ, ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮಗೆ ನಾಪೋಕ್ಲು ಠಾಣಾಧಿಕಾರಿಯಿಂದ ನಮಗೆ ನ್ಯಾಯ ಸಿಗೋದಂತೂ ಮರೀಚಿಕೆ ಆಗಿದೆ. ಅದು ಅಲ್ಲದೆ ಇದಕ್ಕಿಂತ ಮುಂಚೆ ನಮ್ಮ ಕುಟುಂಬ ಆಸ್ತಿ ಕುಟುಂಬ ಆಸ್ತಿಯಲ್ಲಿ ಈ ಇಸ್ಮಾಯಿಲ್ ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್ ಬೇನಾಮಿಯಾಗಿ ದಾಖಲೆ ಸೃಷ್ಟಿಸಿ ಬೇನಾಮಿಯಾಗಿ ನಮ್ಮ ಕುಟುಂಬ ಆಸ್ತಿ ಆರ್ ಟಿ ಸಿಯಲ್ಲಿ ಸೇರಿಕೊಂಡಿದ್ದಾನೆ. ಇದನ್ನು ಪ್ರಶ್ನಿಸಲಿಕ್ಕೆ ಹೋದ ನಮ್ಮ ಕುಟುಂಬದವರಿಗೆ ಗುಂಪು ಹಲ್ಲೆ ಮಾಡಿ ಹಲ್ಲೆ ಮಾಡಿ ಹಲ್ಲೆ ಆದವರ ಮೇಲೇನೆ ಇವನು ಪ್ರಕರಣ ದಾಖಲಿಸ್ತಾ ಇದ್ದಾನೆ. ಒಂದು ಸತಿ ಅಲ್ಲ, ಎರಡು ಸತಿ, ಹಲವಾರು ಸತಿ ಆಗಿದೆ ಈ ಥರ. ಅದೇ ಥರ ಏನಂದರೆ ಈ ಮೀನು ಮಾದಕ ವಸ್ತು ಸೇವನೆ ಮತ್ತು ಮಾರಾಟ ಮಾಡೋದು ಅಂತೇಳಿ ನಾವು ಮಾಹಿತಿ ಕೊಟ್ಟರು ಅವರನ್ನು ಕರೆದು ಬಿಟ್ಟು ಅವರಿಗೆ ಏನು ಮಾಡದೆ ವಾರ್ನಿಂಗ್ ಕೊಟ್ಟು ಬಿಡ್ತಾ ಇದ್ದಾರೆ. ನಮ್ಮಂಥ ಪಾಪದವರ ಬಡವರ ಮಕ್ಕಳಾಗಿದ್ದರೆ ಇವಾಗ ಜೈಲಿ ಕಂಬಿ ಒಳಗಿರ್ಬೇಕಿತ್ತು, ಕಂಬಿ ಹಿಂದೆ ಇರಬೇಕಿತ್ತು. ಆ ಥರ ಮಾಡಿದೆ. ಅದಲ್ಲದೆ ಮೊನ್ನೆ ಶಾಸಕರು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಇದೇ ಮಹಿಳೆಯನ್ನು ಹೊಡೆದು ಹಲ್ಲೆ ಮಾಡಿ ಆರೋಪಿ ಆಗಿದ್ದ ಈ ಇಸ್ಮಾಯಿಲ್ ಇದಾನಲ್ಲ, ಅವರು ಆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಅದು ಅಲ್ಲದೆ ಅಲ್ಲಿ ಒಂದನೇ ತಾರೀಕು ಆಯುಧ ಪೂಜೆ ನಾಟ ನಾಪೋಕ್ಲಲ್ಲಿ ಅದು ವೇದಿಕೆಯಲ್ಲಿ ಇದ್ದ ಇವನು. ಇಂಥವರಿಗೆ ಕಾನೂನು ಅನ್ಯಾಯ ಅನ್ಯಾಯ ಆಗೋದಿಲ್ಲ ಎಂಬಂಥ ಪ್ರಶ್ನೆ ನಮ್ಮದು. ಅದೇ ಥರ ಈ ಥರ ಪದೇ ಪದೇ ನಮಗೆ ಕಿರುಕುಳ ಕೊಟ್ಟು ಈ ಥರ ಕಿರುಕುಳ ಕೊಟ್ಟು ಹಲ್ಲೆ ಮಾಡಿ ಸುಳ್ಳು ಪ್ರಕರಣ ದಾಖಲಿಸುವಂಥವರನ್ನು ಶಾಸಕರುಗಳು ಅವನನ್ನು ಅವನ ಸ್ಥಾನಮಾನದಿಂದ ಎತ್ತಿ ಬಿಸಾಕದಿದ್ದರೆ ಶಾಸಕರ ಹೆಸರಿಗೆ ಕಳಂಕ ಆಗುತ್ತೆ. ಆದ್ದರಿಂದ ಶಾಸಕರ ನಾವು ಕೇಳಿಕೊಳ್ಳುವುದೇನೆಂದರೆ, ನಮಗೆ ಸತ್ಯ ಸತ್ಯತೆಯನ್ನು ಅರಿತು ನಮಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಟೌನಿಗೆ ಹೋಗಿ ಅಕ್ಕಿ ತಗೊಂಡು ಬೈಕ್ ತಗೊಂಡು ಏಳು ಏಳು ಕೆಳಗೆ ಜಂಕ್ಷನ್ ಇದ್ದೆ. ಅಲ್ಲಿ ಬರೋಷ್ಟೊತ್ತಿಗೆ ಏಳನ್ನು ಹತ್ಸ್ಬೇಕು ನಿಲ್ಲಿಸಿದ ತಕ್ಷಣ ಬಂದು ಹಿಂದ್ಗಡೆಯಿಂದ ಗುದ್ದಿದ್ದಾರೆ ಅವರು.
ಹಮೀದ್ ನಿಮ್ಮ ಚಿಕ್ಕಪ್ಪನ ಮಗನ?
ಚಿಕ್ಕಪ್ಪನ ಮಗ. ಅವನು ನನ್ನ ಬಿಟ್ಟು ನಾನು ವಾಪಸ್ ಮನೆಗೆ.
ಎಲ್ಲಿ ಎಲ್ಲಿರೋದು? ನಾಪೋಕ್ಲಲ್ಲೇ ಇರೋದಾ?
ಅವನು ಬೇತು ನಾಪೋಕ್ಲಲ್ಲಿ ಬೇತಲ್ಲಿ ಇರೋದು, ನಾನು ಚೇರಪುರಮಲ್ಲಿ ಇರೋದು. ಅವನು ಬೇತಲ್ಲಿ ಬಿಟ್ಟು ಬಿಟ್ಟು ನಾನು ಚೇರಪುರಂಗೆ ನಾನು ರಿಟರ್ನ್ ಬರ್ತಾ ಇದ್ದೀನಿ.
ನೀವು ಚ ನೀವು ಚೆರಿಯಪುರ. ಅಲ್ಲಿ ನಿಮ್ಮ ಮನೆಯಲ್ಲಿ ಚೆರಿಯಪುರ.
ಚೇರಪುರಂ ನಂದು ಮನೆ, ಅವ್ರದ್ದು ಬೇತು.
ಮೊದಲಿಂದ ಈ ಥರ ಇದೆಯಾ ಅಥವಾ
ಸುಮಾರು ಸತಿ ಆಯ್ತು ಇವನು.
ಅಲ್ಲಿ ಏನು ನಿಮ್ಮ ಆಸ್ತಿ ವಿವಾದ?
ಆಸ್ತಿ ಆಸ್ತಿ ವಿಚಾರ ಇದೆ.
ಅವರು ರಿಲೇಷನ್ ನಿಮಗೆ ಇಸ್ಮಾಯಿಲ್?
ಅವನು ಈ ರಿಲೇಷನೇ ಅಲ್ಲ, ಅವನು ರಿಲೇಷನ್ ಅಲ್ಲ.
ಹಾಂ, ರಿಲೇಷನ್ ಏನ?
ನಮ್ಮ ಆಸ್ತಿಯಲ್ಲಿ ಬೇನಾಮಿಯಾಗಿ ಸೇರಿದಾನೆ ದಾಖಲಿಸಿ ಕೊಟ್ಟು.
ಹ್ಞೂ, ಓಕೆ.
ಅವನು ಏನೂ ಇದಿಲ್ಲ, ನಾವೇನು ಸೈನ್ ಹಾಕಿಲ್ಲ. ಅವನು ಸೇರ್ಬೇಕಂದ್ರೆ ನಮ್ಮ ಸೈನೆಲ್ಲ ಬೇಕು.
ಈಗ ಹಮೀದಿಗೂ ಮತ್ತು ಇಸ್ಮಾಯಿಲ್ಗೆ ಏನು?
ಕೆ ಶರೀಫ್ ಪತ್ನಿ ಹಸೀನಾ ಮಾತನಾಡಿ, ತನ್ನ ಪತಿ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಾಗಿದೆ, ಆದರೂ ಇದುವರೆಗೆ ಕ್ರಮ ಕೈಗೊಂಡಿಲ್ಲ. ಅವರು ರಾಜಾರೋಷವಾಗಿ ಶಾಸಕರೊಂದಿಗೆ ವೇದಿಕೆ ಹಂಚಿಕೊಳ್ತಾ ಇದ್ದಾರೆ. ಬಡವರ ಪರವಿರುವ ಶಾಸಕರು ಆತನನ್ನ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು.
ಹೋಗಿ ಸ್ಟೇಟ್ಮೆಂಟ್ ತಗೋಬೇಕು ಅಂತ ಹೇಳಿ ಕರ್ಕೊಂಡೋಗಿ ತುಂಬ ಕಿರುಕುಳ ಕೊಡ್ತಿದ್ದಾರೆ. ಸ್ಟೇಟ್ಮೆಂಟ್ ತಗೊಳ್ಬೇಕಾದ್ರೆ ಹೊಡಿತೀನಿ, ಬಡಿತೀನಿ, ರೂಮಿಗೆ ಕರ್ಕೊಂಡೋಗಿ ಸರಿಯಾಗಿ ಕೊಡ್ತೀನಿ ನಿನಗೆ, ಯಾವಾಗ ನಿನ್ನ ಬಾಯಿಂದ ಸತ್ಯ, ಅವಳು ಸತ್ಯ ತ ಎಲ್ಲ ಹೇಳಿದಾಳೆ, ಅವಳು ಇದ್ದದ್ದು ಇದ್ದಂಗೆ ಹೇಳಿದಾಳೆ. ಆದ್ರೂ ಎಫ್ I R ಮಾಡಿ ಒಳಗಾಗ್ತೀನಿ, ಸ್ಟೇಷನಲ್ಲಿ ನಮಗೆ ಕೇಸ್ ಹೇಗೆ ಉಲ್ಟಾ ಮಾಡಬೇಕು ಅಂತ ಹೇಳಿ ಕೇಸ್ ಇದು ಸ್ಟೇಷನಲ್ಲಿ ಪೊಲೀಸ್ನವ್ರು ಹೇಳ್ತಿದ್ದಾರೆ. ನಮಗೊಂದು ಹೆಣ್ಮಕ್ಳಿಗೆ ರೆಸ್ಪೆಕ್ಟೇ ಇಲ್ಲ ಸರ್ ಅಲ್ಲಿ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಪೊಲೀಸ್ ಸ್ಟೇಷನಲ್ಲಿ ನಮಗೆ ರೆಸ್ಪೆಕ್ಟೇ ಇಲ್ಲ ಹೆಣ್ಮಕ್ಳಿಗೆ. ಇದು ಮೊದಲು ಆಗಿದೆ ಈ ಥರ ನಮ್ಮ ಫ್ಯಾಮಿಲಿ ಮೇಲೆ, ಇದು ಎರಡು ಮೂರು ಸರಿ ಆಗಿದೆ. ಆದರೂ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಳಕ್ ಹೋದ್ರೆ ನಮ್ಮ ಕಮ್ಮ ನಮ್ಮ ಕಂಪ್ಲೇಂಟ್ನ ಉಲ್ಟಾ ಮಾಡಾಕ್ತಾರೆ. ನಮ್ಮ ಕಂಪ್ಲೇಂಟು ಉಲ್ಟಾ, ದುಡ್ಡಿರೋರ್ ಕಂಪ್ಲೇಂಟು ಕರೆಕ್ಟ್ ಆಗಿದೆ. ಆ ಥರ ಎಲ್ಲ ಮಾಡ್ತಿದ್ದಾರೆ. ಅವ್ರು ಜೋಬಳಿಗೆ ಹಾಕೊಂಡ್ಬಿಟ್ಟಿದ್ದಾರೆ ಪೊಲೀಸ್ನವ್ರನ್ನ ಇವರು. ನಮಗೆ ಒಂದೇ ಒಂದು ಒಂದೇ ಒಂದು ಪಿನ್ ಪಾಯಿಂಟಲ್ಲಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಥರ ಹೋರಾಡೋದೇ ಆಯ್ತು, ಅಲ್ಲಿ ನ್ಯಾಯ ಸಿಗಲ್ಲ. ಇವತ್ತಿಗೆ ಹದಿನಾಲ್ಕು ದಿವಸ ಆಯಿತು, ಈ ಇದು ದಾಖಲಾಗಿ ಹದಿನಾಲ್ಕು ದಿವಸ ಆಯಿತು ಕೇಸ್ ದಾಖಲಾಗಿ. ಇವತ್ತಿನವರೆಗೂ ನಮ್ಮನ್ನು ಕೋರ್ಟಿಗೆ ಕರ್ಕೊಂಡು ಹೋಗಿಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ, ಅವ್ರನ್ನ ಒಳಗೂ ಹಾಕಿಲ್ಲ. ಈಗ ನಾವು ಒಂದು ಸ್ಟೂಡೆಂಟ್ನ ಕರ್ಕೊಂಡು ನಾವು ಎಷ್ಟು ಸಲ ಸರ್ ಹೋಗ್ಬೇಕು ಸ್ಟೇಷನ್ಗೆ? ಅವಳಿಗೆ ಏಜು ಆಗಿಲ್ಲ, ನಾವು ಅದು ಗಂಡ್ಮಕ್ಳು ಅಲ್ಲ, ಹೆಣ್ಮಗು. ಅದೊಂದು ನಾಚಿಕೆ ಅದು ಇದೆಲ್ಲ ಇರುತ್ತೆ. ಸ್ಟೂಡೆಂಟ್ ಮುಂದೆ ಹೋಗ್ಬೇಕಾದ್ರೆ ನೀನು ನಿಮ್ಮ ತಂದೆ ಹೀಗೆ ಮಾಡಿದ್ರು, ನಿಮ್ಮ ಅಮ್ಮ ಹೀಗೆ ಮಾಡಿದ್ರು, ನೀನು ಸ್ಟೇಷನ್ಗೆ ಹೋದೆ, ಅದೆಲ್ಲ ಮಾತುಗಳು ಬರ್ತಾ ಇರ್ತದೆ ಮಕ್ಕಳಿಗೆ. ಅವ್ರಿಗೆ ಮುಜುಗರ ಆಗಲ್ವಾ? ಸ್ಟೇಷನ್ಗೆ ಆಗಲ್ಲ. ಇವ್ರು ಒಂದೇ ಸಲ ಸ್ಟೇಟ್ಮೆಂಟ್ ತಗೊಂಡು ಕೋರ್ಟಿಗೆ ಕರ್ಕೊಂಡೋಗಿ ಬಿಡ್ಬೇಕು ತಾನೆ. ಅವ್ರಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ನಮ್ಮನ್ನ ಕೋರ್ಟಿಗೆ ಕರ್ಕೊಂಡು ಹೋಗಿ, ನಾವು ಅಲ್ಲಿ ಮಾತಾಡ್ಕೊಂತೀವಿ. ನಮ್ಗೆ ಜಡ್ಜ್ ಸಾಹೇಬರು ಕೊಡ್ತಾರೆ ನಿಮ್ ತೀರ್ಪು ಏನು ಅಂತ. ಇವರಿಗೆ ದುಡ್ಡಿದೆ ಸರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರಿಗೆ, ಇಸ್ಮಾಯಿಲ್ ಅವರಿಗೆ ದುಡ್ಡಿದೆ, ಪವರ್ ಇದೆ, ಜನ ಬೆಂಬಲ ಇದೆ. ನಮಗೆ ಯಾರು ಇಲ್ಲ ಸರ್. ನಮಗೆ ದುಡ್ಡಿಲ್ಲ, ನಮಗೆ ಜನ ಬೆಂಬಲ ಇಲ್ಲ, ನಮಗೆ ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನದ ಮೇಲೆ ನಾವ್ ಇಲ್ಲಿಗೆ ಬಂದಿರೋದು. ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ನಮ್ಮ ಮನೇಲಿ ಹತ್ತು ಜನ ಇದ್ದೀವಿ ಸರ್. ನಮ್ಮ ಮನೇಲಿ ಹತ್ತು ಜನ, ಎರಡು ಹೆಣ್ಮಕ್ಳನ್ನ ಮದುವೆ ಮಾಡಿಸಿ ಕೊಟ್ಟಿದ್ದೀವಿ. ಒಂದ್ ಮಗಳು ತುಂಬಿದ ಗರ್ಭಿಣಿ ಮನೇಲಿದ್ದಾಳೆ. ಎಲ್ಲಾ ಮಕ್ಕಳು ಇವ್ರು ಒಬ್ರು ದುಡ್ಡು ಸಾಕ್ಬೇಕು ಸರ್, ಒಬ್ರು ದುಡ್ಡು ಸಾಕ್ಬೇಕು. ಬೆಳಿಗ್ಗೆ ಹೋದ್ರೆ ಸಂಜೆ ಹತ್ತು ಹನ್ನೊಂದು ಗಂಟೆಗೆ ಮನೆಗೆ ಬರೋದು. ಯಾರಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಯಾರನ್ನ ಸರ್ ಕೇಳೋದು ನಾವು? ನಮ್ಮ ಮಕ್ಕಳು ಓದ್ಸೋದು ಹೆಂಗೆ ಸರ್? ನಾವು ಓಡಾಡೋದು ಹೆಂಗೆ ಸರ್? ಅಲ್ಲಿ ನಾಪೋಕ್ಲು ನಾಪೋಕ್ಲು ಏರಿಯಾನೇ ಇವ್ರದ್ದಾಗೋಗಿದೆ, ಇವ್ರದ್ದೇ ದಬ್ಬಾಳಿಕೆಯಲ್ಲಿ. ಇವ್ರ ಮಕ್ಕಳು ಮೊಹಮ್ಮದ್ ಅಲಿ ಸಿದಿ ಅವರೆಲ್ಲ ಮಾದಕ ವಸ್ತುಗಳು ಮಾರೋದು, ಅದು ಅದ್ರ ಬಗ್ಗೆ ತುಂಬಾ ಕೇಸುಗಳು ಹೋಗಿದೆ. ಆದ್ರೂ ಅವರಿಗೆ ವಾರ್ನಿಂಗ್ ಮಾಡಿ ಬಿಡ್ತಾ ಇದ್ದಾರೆ. ಆದ್ರೆ ಅವ್ರ ಮೇಲೆ ಯಾವುದೇ ಆಕ್ಷನ್ ತಗೊಂತಾ ಇಲ್ಲ. ಅದೇ ನಮ್ಮ ಮಕ್ಕಳು ಮಾಡಿದ್ರೆ ಇವ್ರು ಬಿಡ್ತಾ ಇದ್ದಾರೆ ಸರ್. ಇಷ್ಟೊತ್ತಿಗೆ ಆಗ್ಲೇ ತಗೊಂಡೋಗಿ ಕಂಬಿ ಒಳಗಡೆ ಹಾಕ್ತಾ ಇದ್ರು. ಹೆಣ್ಮಕ್ಳು ದೌರ್ಜನ್ಯ ಮಾಡೋದು ಆ ಥರ ಎಲ್ಲ ಮಾಡಿದ್ರೆ ಹೇಗೆ ಸರ್ ಇವರು? ನಮಗೆ ನ್ಯಾಯ ಕೊಡ್ಸಿ ಸರ್, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು. ಯಾಕೆಂತಂದ್ರೆ ನಾವು ಅಷ್ಟು ಬಡವರೇ ಇದ್ದೀವಿ. ನಮಗೆ ಇವ್ರ ತರ ದುಡ್ಡಾಗ್ಲಿ ಪವರ್ ಆಗ್ಲಿ ನಮ್ಮ ಹತ್ರ ಇಲ್ಲ ಸರ್. ನಮಗೆ ಆಗಾಗ ಅಲ್ಲಿಗೆ ಇಲ್ಲಿಗೆ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಓಡಾಡಕ್ಕೆ ಆಗೋದಿಲ್ಲ. ನೀವೇ ಹದ್ನ ಹದ್ನಾಲ್ಕು ವರ್ಷದಿಂದ ಯಾವ್ದಾದ್ರು ಒಂದಾದ್ರೂ ಕ್ಲೂ ನಮಗೆ ಇದುವರೆಗೆ ಸಿಕ್ಕಿಲ್ಲ ಸರ್. ಒಂದು ಅವ್ರನ್ನ ಹೇಳ್ಕೊಂಡು ಹೋಗೋದು, ಇನ್ನೊಂದು ತೀರ್ಮಾನ ಮಾಡೋದು, ಯಾವುದೋ ಒಂದು ಇದು ನಮಗೆ ಸಿಕ್ಕಿಲ್ಲ, ಕೋರ್ಟಿಂದಲಾಗ್ಲಿ ಇವರಿಂದಾಗ್ಲಿ. ಇವ್ರು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇಲ್ಲ ಸರ್ ನಮ್ಮನ್ನ. ದಯವಿಟ್ಟು ನೀವೇ ಏನಾದ್ರೂ ನ್ಯಾಯ ಕೊಡಿಸ್ಲೇಬೇಕು ನಮಗೆ. ಯಾಕೆಂತಂದ್ರೆ ನಮಗೆ ಇರೋದು ನಮಗೆ ಇವರೊಬ್ಬರೇ ಸರ್. ಇವರೇ ನಮ್ಮನ್ನು ಸಾಕ್ಬೇಕು, ದುಡ್ದು ಒಂದು ಹೊತ್ತು ಊಟ ಮಾಡ್ಬೇಕಂತಂದ್ರೆ ಇವರು ನಮಗೆ ಸಾಕ್ಬೇಕು ಸರ್. ಒಂದು ಹೊತ್ತು ಊಟ, ಐಸ್ ಕ್ರೀಮ್ ವ್ಯಾಪಾರ ಮಾಡಿ ನಮ್ಮನ್ನ ಸಾಕ್ತಾ ಇರೋದು, ಮಕ್ಕಳನ್ನ ಓದಿಸ್ತಾ ಇರೋದು. ಇವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ನಮಗೆ ಯಾರು ಸರ್ ಇದ್ದಾರೆ? ನೀವೇನಾದ್ರು ನೀವೇ ಸತ್ಯಸಂಧತೆ ಎಲ್ಲ ನೀವೇ ಅರ್ಥ ನೀವೇ ನ್ಯಾಯ ಕೊಡಿಸ್ಬೇಕು ಸರ್ ನಮಗೆ. ಇವರೆಲ್ಲ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು, ಅವ್ರದ್ದು ಇವ್ರದ್ದು ಆಸ್ತಿ ಮೇಲೆ ಸುಳ್ಳು ದಾಖಲೆಯಿಂದ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರು ಇದ್ದರು, ಆರ್ ಟಿ ಸಿಯಲ್ಲಿ ಸೇರ್ಕೊಂಡಿದ್ದಾರೆ.
ನಮ್ಮ ಆಸ್ತಿ ಇದೆ.
ಇವಾಗ ನೋಡಿದ್ರೆ ನಮಗೆ ಆ ಜಾಗ ಸರ್ವೆ ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ.
ಹೌದು.
ಸರ್ವೆ ಮಾಡಕ್ ಬಂದ್ರೆ ಅವ್ರನ್ನ ಏನಾದ್ರು ಮಾಡಿ ಕಳ್ಸೋದು, ಸರ್ವೆ ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ. ತೀರ್ಮಾನ ಮಾಡಿ ಜಾಗದ್ದು ಏನಾದ್ರು ಮಾತಾಡಂತ ಅದಕ್ಕೂ ಬರೋದಿಲ್ಲ ಸರ್. ಯಾವ್ದು ಹೀಗೆ ಎಲ್ಲಾರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು, ಹೊಡೆಯೋದು ಬಡಿಯೋದು, ಇವರು ಮನೆಯವ್ರದ್ದು ಇದು ಎಲ್ಲಿ ಸಿಕ್ಕರೆ ಅಲ್ಲೇ ಅಲ್ಲೇ ಮಾಡ್ಲಿಕ್ಕೆ ಬರೋದೇ ಸರ್. ಈ ತರ ಮಾಡಿದ್ರೆ ಹೆಂಗೆ ಏನಾದ್ರು
ನಾವು ಬಂಧನ ಮಾಡಲಿಲ್ಲ ಸರ್. ನಮ್ಮ ಮುಂದೆ ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಲ್ಲಿ ಮಾರ್ಕೆಟ್ನಿಂದ ಬಂದು ಮಾರ್ಕೆಟಿಂದ ಪಾಯಿಂಟ್ ಪಕ್ಕ ಪಕ್ಕದಲ್ಲಿ ಮೀನಂಗಡಿ ಇರೋದು, ಅಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹಾ ಅಲ್ಲಿ ನಾಪೋಕ್ಲು ಏರಿಯಾದಲ್ಲಿ ನಡೀಲಿಕ್ಕೆ ಆಗಲ್ಲ ಸರ್ ನಮ್ಗೆ.
ಇಷ್ಟವರೆಗೆ ಬಂಧನ ಮಾಡಿಲ್ಲ. ಅವ್ನು ಕೇಳಿದ್ರೆ ನಾನು ಜಾಮೀನು ತಗೊಳ್ಳೋದು.
ಗೋಷ್ಠಿಯಲ್ಲಿ ಶರೀಫ್ ಅವರ ಪುತ್ರಿ ಶಾಮೀಲಾ ಪಾಲ್ಗೊಂಡಿದ್ದರು.